ಇಮೇಜ್ಗೆ ಧಕ್ಕೆ ಆಗೋದ್ರ ಜೊತೆಯಾಗಿ ಕಾರ್ಯಕರ್ತರ ಮನಸ್ಸಿಗೆ ನೌಟಾಗ್ತಿದೆ ಹಾಗಾಗಿ ಇದಕ್ಕೆ ತಾರ್ಕಿಕ ಅಂತ್ಯ ಆಗ್ಬೇಕು ಅನ್ನೋದು ಹತ್ತತ್ರ ಐವತ್ತಕ್ಕೂ ಹೆಚ್ಚು ಶಾಸಕರು ಬಂದಿದ್ರು ಎಲ್ಲರ ಅಭಿಪ್ರಾಯ ಕೂಡ ಪಕ್ಷದ ಒಳಿತಿಗಾಗಿ ಯಾರು ಹಾದಿ ಬೀದಿ ಮಾತಾಡ್ತಿದ್ದಾರೆ ಅವರಿಗೆ ರಾಷ್ಟ್ರೀಯ ನಾಯಕರು ತಾಕೀತನ್ನ ಮಾಡಬೇಕು ಅನ್ನೋದನ್ನ ನಾನು ಮನವಿಯನ್ನ ಮಾಡಿದ್ದಾರೆ ಆ ನಿಟ್ಟಿನಲ್ಲಿ ಎಲ್ಲರೂ ಆಶಾಭಾವನೆಯಿಂದ ಇದ್ದೀವಿ ಈ ಒಂದು ಪರಿಸ್ಥಿತಿ ತಿಳಿಯಾಗಿ ಅವರು ಕೂಡ ಪಕ್ಷದ ಸಂಘಟನೆಯ ಜೊತೆಯಲ್ಲಿ ನಿಂತು ಪಕ್ಷವನ್ನು ಬಲವರ್ಧನೆ ಮಾಡೋದ್ರ ಜೊತೆಯಾಗಿ ರಾಜ್ಯಾಧ್ಯಕ್ಷರಿಗೆ ಒಂದು ಶಕ್ತಿಯನ್ನ ಕೊಡೋ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನೋದು ಎಲ್ಲ ಜನಪ್ರತಿನಿಧಿಗಳ ಮತ್ತು ಏನು ಸಂಘಟನಾಪುರದಲ್ಲಿ ನಡೆದಂತ ಅನೇಕ ಮೆಂಬರ್ಶಿಪ್ ಡ್ರೈವ್ ಇರ್ಬೋದು ಇವಾಗ ನಡೀತಾ ಇರುವಂತಹ ಮಂಡಲದ ಅಧ್ಯಕ್ಷರು ಇರ್ಬೋದು ಜಿಲ್ಲೆಯ ಅಧ್ಯಕ್ಷರುಗಳ ನಿಯುಕ್ತಿ ಮಾಡಲಿಕ್ಕೆ ಆಗ್ತಿರೋಂತ ಎಲ್ಲ ಪ್ರೊಸೀಜರ್ಗಳು ಕೂಡ ಬಹಳ ಅಚ್ಚುಕಟ್ಟಾಗಿ ಆಗ್ತಿದೆ ಆ ನಿಟ್ಟಿನಲ್ಲಿ ಪಕ್ಷವನ್ನ ಎರಡ್ ಸಾವಿರದ ಇಪ್ಪತ್ತೆಂಟನಲ್ಲಿ ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಹೇಳಿದ್ರೆ ಸಂಘಟಿತವಾಗಿ ಕೆಲಸ ಆಗ್ಬೇಕು ಅನ್ನೋ ಅಭಿಪ್ರಾಯವನ್ನ ರಾಧಾಮೋಹನ್ ಅಗರ್ವಾಲ್ ಅವರಿಗೆ ತಿಳಿಸೋದ್ರ ಮೂಲಕ ಪಕ್ಷದಲ್ಲಿ ಏನು ಗೊಂದಲಗಳನ್ನ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಗೊಂದಲಕ್ಕೆ ಒಂದು ತೆರೆಯಿಲ್ಲ ಅಂತ ವಿಶ್ವಾಸವನ್ನ ಎಲ್ಲ ಶಾಸಕರು ಕೂಡ ಆಗ್ರಹಪೂರ್ವಕವಾಗಿ ಮಾತನಾಡಿದ್ದಾರೆ ಹಾಗಾಗಿ ಇದರಲ್ಲಿ ಯಶಸ್ಸನ್ನ ಭಾರತೀಯ ಜನತಾ ಪಾರ್ಟಿ ಒಟ್ಟಾಗಿ ಕಂಡು ಮುಂದಿನ ದಿನಗಳಲ್ಲಿ ಉತ್ತಮವಾದ ರೀತಿಯಲ್ಲಿ ಪಕ್ಷದ ಸಂಘಟನೆ ಆಗಿದೆ ಅನ್ನೋದನ್ನ ನಾನು ತಿಳಿಸಿಕೆ ಬಯಸ್ತೇನೆ ನಡೀತಾ ಇದೆ ಅಂತ ನಾನು ಹೇಳ್ತಾ ಇರುವಂತದ್ದು ಬಹುತೇಕ ಶಾಸಕರ ಅಭಿಪ್ರಾಯವನ್ನ ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ ಶಾಸಕರ ಅಭಿಪ್ರಾಯ ಈ ರೀತಿ ಇದೆ ಅದನ್ನ ರಾಷ್ಟ್ರೀಯ ನಾಯಕರು ಮತ್ತು ಸಂಬಂಧಪಟ್ಟಂತ ಹಿರಿಯರು ಇದನ್ನು ಗಮನಿಸ್ತಾರೆ ಅಂತ ಹೇಳಿ ನಿಮ್ಮೊಂದಿಗೆ ವಿಚಾರವನ್ನು ಹಂಚ್ಕೊಳ್ತಾರೆ ಯಾವೆಲ್ಲ ಸಂಘಟನಾ ಪರ್ವದಲ್ಲಿ ನಡೆಯುವಂತ ಸಂಘಟನಾತ್ಮಕ ಚಟುವಟಿಕೆಗಳಿರುತ್ತೆ ಅದನ್ನ ನಿರ್ದಿಷ್ಟವಾಗಿ ಚುನಾವಣಾ ರಾಜ್ಯ ಚುನಾವಣಾ ಅಧಿಕಾರಿ ಇದ್ದಾರೆ ಜಿಲ್ಲಾ ಮಟ್ಟದ ಚುನಾವಣೆಯನ್ನ ನಡೆಸಲಿಕ್ಕೂ ಕೂಡ ಚುನಾವಣಾ ಅಧಿಕಾರಿಗಳನ್ನ ನೇಮಕ ಮಾಡಿದೆ ಅವೆಲ್ಲವೂ ಕೂಡ ನಮ್ಮ ಪಕ್ಷದ ಏನೋ ಒಂದು ಡೆಮಾಕ್ರೆಟಿಕ್ ರೂಲ್ ಪ್ರಕಾರ ಇದೆ ನಮ್ಮ ಪಕ್ಷದ ನಿಯಮಾವಳಿಯ ಪ್ರಕಾರ ನಡೆಯುತ್ತೆ ಅದ್ರಲ್ಲಿ ಯಾವುದೇ ಅನುಮಾನ ಬೇಡ ಬದಲಾವಣೆ ಸರ್ಟಿಫಿಕೇಟ್ ಕೊಡಬೇಕಾಗಿರುವಂತದ್ದು ಜನ ಹಾಗಾಗಿ ವೈಯಕ್ತಿಕವಾಗಿ ಯಾರು ಅವರ ಭಾವನೆಗಳನ್ನು ವ್ಯಕ್ತಪಡಿಸಿದ್ರೆ ಅವರು ಅದಕ್ಕೆ ಸ್ವತಂತ್ರರು ಬೇರೆಯವ್ರ ಸ್ಪೋರ್ಟ್ಸ್ ಪರ್ಸನ್ ಆಗ್ಲಿಕ್ಕೆ ತಯಾರಿಲ್ಲ ಅದು ಅವರ ಅನುಭವದ ಮಾತು ನಮ್ಮ ಕಾರ್ಯಕರ್ತರು ಏನಿದ್ದಾರೆ ಅವರ ಭಾವನೆ ಏನಿದೆ ಅನ್ನೋದನ್ನ ಚುನಾಯಿತ ಶಾಸಕರುಗಳು ತಿಳಿಸಿದ್ದಾರೆ ಆ ಭಾವನೆಯನ್ನ ರಾಷ್ಟ್ರೀಯ ನಾಯಕರು ಅರ್ಥ ಮಾಡ್ಕೊಂಡು ನಮ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಮುಕ್ತವಾದಂತಹ ಅವಕಾಶವನ್ನ ಕೊಡುತ್ತೆ ಸಂಘಟನೆ ಮಾಡೋದಕ್ಕೆ ಅಭಿಪ್ರಾಯ ವ್ಯಕ್ತಪಡಿಸೋದಕ್ಕೆ ಅದು ಯಾವಾಗ ಹೋಗುತ್ತೆ ಅದಕ್ಕೆ ಒಂದು ಅಂತ್ಯವನ್ನ ಆಡುತ್ತೆ ತುಂಬ ಬಿಸಿಲಿದೆ ಅಂತೇಳಿ ಹೇಳಿ ಒಂದು ವಾರ ಓಡಾಡಿದ್ರೆ ಐದನೇ ದಿನಕ್ಕೆ ಬೇಸಿಗೆ ಕಾಲದಲ್ಲೂ ಮಳೆ ಬರುತ್ತೆ ಸೂಕ್ಷ್ಮವಾಗಿ ಹೇಳಿದ್ದೀನಿ ಅದ್ರ ಮೇಲೆ ನೀನು ಉಳಿದಿದ್ದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಕರ್ನಾಟಕದ ಜನರು ಕೂಡ ನಮ್ಮವರೆಲ್ಲ ವಿಚಾರಗಳನ್ನ ತಿಳಿದಿರೋರಾಗಿರ್ತಾರೆ ಯಾರು ಮಾತನಾಡ್ತಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ಹಾಗಾಗಿ ನಾನು ಹೆಚ್ಚು ಹಿರಿಯರಿದ್ದಾರೆ ಅವ್ರ ಬಗ್ಗೆ ವೈಯಕ್ತಿಕವಾಗಿ ಮಾತನಾಡಕ್ಕೆ ಹೋಗೋದಿಲ್ಲ ಆದ್ರೆ ಕಾರ್ಯಕರ್ತರ ಪರವಾಗಿ ಕಾರ್ಯಕರ್ತರ ಧ್ವನಿಯಾಗಿ ಏನ್ ಶಾಸಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಆ ಅಭಿಪ್ರಾಯ ಕೇಂದ್ರದ ನಾಯಕರಿಗೆ ಮತ್ತೆ ಎಲ್ಲಿಗೆ ತಲುಪಬೇಕು ಅದು ಇವತ್ತು ತಲುಪಿರುವಂತದ್ದಾಗಿದೆ ಅನ್ನೋದನ್ನ ನಿಮ್ಗೆ ಅನ್ಸ್ಕೊಳ್ತೇನೆ